ಗುರುಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ನಾಮಿನೇಷನ್ ನಿಂದ ಪಾರಾಗಲು ಬಿಗ್ ಬಾಸ್ ಒಂದು ಟಾಸ್ಕ್ ನೀಡುತ್ತಿದ್ದಾರೆ.
ಬದುಕು ಶುರು ಆಗ್ಬೇಕಾಗಿರೋ ವಯಸ್ಸು ನಿಂದು, ಅಂತ್ಯ ಆಗ್ಬಾರ್ದು.
ಕಾಡಲ್ಲಿ ಹುಲಿ ಸಿಂಹ ಹಿಡಿಯೋರ್ನ ಕರ್ಕೊಬಂದು ಬಕೆಟಲ್ಲಿ ಮೀನ್ ಹಿಡಕ್ ಬಿಟ್ಟಿದ್ದೀರಾ.
ಅಷ್ಟು ಈಸಿ ಅಲ್ಲ.
ರೆಫ್ರಿ ಕೂಡ ಜಸ್ಟಿಸ್ ಇಲ್ಲ. Not even fit for referee.
ನಾಗರಾವೇ ಕೆಣಕಿದ್ರೆ ಬುಸ್ ಅಂತದೆ, ಇಲ್ದಿದ್ರೆ ತೆಪ್ಪಗಿರ್ತದೆ.
ಇದುವರೆಗೂ ನೀನು ನನ್ನ ಕಾಮಿಡಿ ಆಕ್ಟಿಂಗ್ ಅಷ್ಟೇ ನೋಡಿದ್ದಿ, ಈಗ ನನ್ನ ವಿಲನ್ ವಿಶ್ವರೂಪ ತೋರಿಸ್ತೀನಿ ನೋಡಿ ಸತ್ತೋಗು.
ಕಾಮಿಡಿ ಪೀಸ್ ತರ ಆಡಿದ್ರೆ ನನ್ನ ಹತ್ರ ಈ ತರ ಪಾಯಿಂಟ್ ಮಾಡಿ ತೋರಿಸ್ಬೇಡಪ್ಪ.
ಅಯ್ಯೋ ಮತ್ತೆ ಹಿಂಗೆ
ಹೇಳು ರಾಜ, ನಿಮ್ಮ
ಸುಮ್ಮನೆ ಹೊಟ್ಟೋರಿಂದ ಮಾತಾಡ.
ನನಗೆ ಯಾಕೆ ಹೊಟ್ಟೆ ಹೊಟ್ಟೆ ವರ್ಕೊಂಡ್ ಸಾಯಿ.
I believe Bigg Boss, not this person.
ನಾನ್ ನಂಬಲ್ಲ. ನಂಬಲ್ವಾ? ಈ ಕಣ್ಣು ನೋಡ್ಕೊಂಡು ಹೇಳು.
Shut up your mouth, order.
Dialogue ಸ್ವಲ್ಪ ಘಾಟ್ ಆಯ್ತು, ಜೀರ್ಣಿಸ್ಕೊಳಕ್ಕೆ ಆಗ್ತಾ ಇಲ್ಲ.
According to Indian pencil code.
ಕನ್ನಡದಲ್ಲಿ ಮಾತಾಡಿ ಪ್ಲೀಸ್.
ಮೇಡಮ್ಗೆ ಇಂಗ್ಲಿಷ್ ಅರ್ಥ ಆಗಲ್ಲ ಅನ್ಸುತ್ತೆ.
ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ, ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಇನ್ನ ಶುರು ಇದು ಪಿಕ್ಚರ್. ಅಭಿ ಚಾಬಿ ಚಾಬಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಸರ್, ಯಾಕೆ ಸರ್ ಅಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ?
ಒಬ್ಬ 16 ಜನ ಡಿಫೆಂಡ್ ಮಾಡ್ತಾನೆ.
ಆಕ್ಷನ್ ಪಿಕ್ಚರ್ ಓಡಿಸ್ದೆ ಬಹಳ ದಿವಸ ಆಗಿದೆ. Second show
ಇಲ್ವಾ? ಕರ್ನಾಟಕದಲ್ಲಿರೋ ಮಚ್ಚುಗಳನ್ನೆಲ್ಲ ಆರಿಸ್ಕೊಂಡ್ ತಗೊಂಬಂದಂಗಿದೆ. ಯಾವ್ದಾದ್ರು ಬಾಕಿ ಬಿಟ್ಟಿದ್ರೆ ಇಲ್ವಾ?
ಏ ಹೋಗ, ಏ ಹೋಗ.
ಏ ಭುಜಂಗ ಬಾರ, ಒಂದು ಉಗ್ರ ಹೋರಾಟ ಉಂಟು.
ಮೀಸೆ ತಿರ್ದವನು ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ.
ಡೇಂಜರಸ್ ಫೆಲೋ, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ.
ಯುದ್ಧ ಮಾಡ್ಬೇಕು ಅಂದ್ರೆ ಯುದ್ಧನೇ ಮಾಡೋಣಪ್ಪ.
ನನ್ ಗಂಟೆ ಗೌರವ ನನ್ಗೆ ಆಚೆ ಕಡೆ ಚೆನ್ನಾಗಿದೆ. I myself is a Bigg Boss.
ಅಲ್ಲಿಂದ ಓಡಿಸಿದ್ರೆ ತಾನೇ ಇಲ್ಲಿಗೆ ಬಂದಿದ್ದು. ಓವರ್ ಬಿಲ್ಡಪ್ ಎಲ್ಲ ಕೊಡಬೇಡ.
It's better throw me out.
ನನ್ನ ಇಲ್ಲಿಂದ ಹೊರಗಡೆ ಹಾಕ್ಬೇಕು ಅಂತ ಏನೇನೋ ಪ್ಲಾನ್ ಮಾಡ್ದ. ನಾವ್ ಅದಕ್ಕೆ ಮಾಸ್ಟರ್ ಪ್ಲಾನ್ ಹಾಕಿದ್ವಿ. ಈಗ ನೋಡಿ, ನಮ್ಮನ್ನ ಯಾವ ನನ್ನ ಮಗನೂ ಇಲ್ಲಿಂದ ಹೊರಗಡೆ ಹಾಕಕ್ಕಾಗಲ್ಲ.
ಇದೇನ್ರಣ್ಣ ಇದು, ಇಷ್ಟೋ ತನಕ ಸಂತೋಷವಾಗಿದ್ದವ್ರು ಸಡನ್ ಆಗಿ ಡೆಲ್ಲ ಬಿಟ್ಟಿದ್ದೀರಾ?
ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳೋ.
ನೊಂದಿರೋ ಆತ್ಮ ಅದು, ಯಾವಾಗ ಒಳಗಡೆ ಅಳ್ತಿರ್ತಾನೆ, ಮೇಲ್ಗಡೆ ನಗ್ತಿರ್ತದೆ, ಟೆನ್ಷನ್ ಗಿರಾಕಿ ಅದು.
ತಗೋ ಕರ್ಚೀಫು, ಫುಲ್ ಒದ್ದೆ ಮಾಡು, ಬೆಡ್ಶೀಟ್ ತಂದು ಕೊಡ್ತೀನಿ.
ಕಷ್ಟ ಅನಿಸ್ತಿದೆ ಬಿಗ್ ಬಾಸ್.
ನನಗೆ ತುಂಬ ಕನ್ಸುಗಳಿವೆ, ಆದರೆ ಯಾವುದನ್ನು ಸಾಕಾರ ಮಾಡ್ಕೊಳಕ್ ಆಗ್ತಾ ಇಲ್ಲ ಆಂಟಿ. ಯಾಕೆಂದರೆ ನನಗೆ ಚಾನ್ಸೇ ಇಲ್ಲ.
ಒಳ್ಳೆಯವ್ರಿಗೆ ದೇವರು ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ.
ಸ್ವರ್ಗ ನಿವಾಸಿಗಳೇ,
ಹೇಳಿ ಬಾಸ್.
Bigg boss. Bigg boss.
ಅಡುಗೆ ಮನೆಯ ಗ್ಯಾಸ್ ಕನೆಕ್ಷನ್ ಕಡತಗೊಂಡಿದೆ.
ಎಕ್ಕುಟ್ಟಾಯ್ತು ಜೀವನ.
ಎಲ್ಲ ಹಣ್ಣು ಹಂಪಲು ತರಕಾರಿಗಳನ್ನು ಕೂಡಲೇ ಸ್ಟೋರ್ ರೂಮ್ಗೆ ತಂದಿರಿಸಿ.
ಹೊಟ್ಟೆಪಾಡು
ನಮ್ಮದು ನಾಯಿ ಪಾಡು.
ಅಡ್ಗೆ ಮಾಡಿರೋದನು.
ಇವಾಗ ಯಾರು ಏನು ತಿನ್ಬೇಡಿ.
ತಾತ ಮಹಾತ್ಮ ಗಾಂಧಿ, ಈ ಸ್ವತಂತ್ರ ಭಾರತದಲ್ಲಿ ಯಾರು ಹಸುವಿನಿಂದ ಇರಬಾರ್ದು ಅನ್ನೋದೇ ನಿನ್ನ ಕನಸು. ಆದ್ರೆ ನೋಡಿದ್ಯಾ ಈ ನಿನ್ನ ಮಕ್ಕಳ ಹಣೆ ಬರನ? ಒಂದು ವಾರದಿಂದಾನು ಕಾವೇರಿ ನೀರೇ ನಮ್ಮ ಗತಿ. ಹಿಂಗಾಗೋಗ್ಬಿಟ್ರೆ ಆದಷ್ಟು ಬೇಗ ನಮ್ ಚಟ್ಟ ಕಟ್ಟೋದಂತೂ ಗ್ಯಾರಂಟಿ.
ಅಲ್ಲ, ಅದ್ರ ಜೊತೆಗೆ ತಗೊಂಡು
Bigg Boss please. ಏನ್ ತಿನ್ನೋದು ಬಿಗ್ ಬಾಸ್ ಅವಾಗ?
ಏನಪ್ಪಾ ಊಟ ಗೀಟ ಕೊಡ್ತಾರ ನಿಮ್ಗೆ? ನಿಮ್ಗೇನಾದ್ರೂ ಇವನ್ ಧ್ವನಿ ಕೇಳಿಸ್ತಾ? No chance. ಇವನ್ ಧ್ವನಿ ಕೇಳಿಸ್ಬೇಕು ಅಂದ್ರೆ ಹ್ಯಾಂಗೋ? ಇನ್ಫ್ಯಾಕ್ಟ್ ಹಸಿದವನ ಕೂಗು ಹೊಟ್ಟೆ ತುಂಬಿರೋರ್ಗೆ ಯಾವತ್ತೂ ಕೇಳಿಸಲ್ಲ ಮರಿ.
ಅನ್ನ ನೋಡಿ ಎಷ್ಟು ದಿನ ಆಯ್ತು, ಎರಡು ಇಡ್ಲಿ ಕುಡ್ಸ್ಬಿಡ್ತದೆ. ನಿಮ್ಮ ಹೆಸರು ಉಳ್ಕೊಂಡ್ ಬದುಕ್ತೀನಿ ಬಡವ.
Sube, sube, sube el mic, mic. Que vamos, que vamos, que vamos pa' la gozadera full, baby.